ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಬೊಮ್ಮನಹಳ್ಳಿ ಕ್ಷೇತ್ರದ ಅರಕೆರೆ ಭಾಗದ ಬಿಟಿಎಂ ನಾಲ್ಕನೇ ಹಂತದ ಎರಡನೇ ವಿಭಾಗ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಈ ಸಂಭ್ರಮದ ಕಾರ್ಯಕ್ರಮದಲ್ಲಿ ಈ ಕೆಳಗಿನ ಪ್ರಮುಖರು ಭಾಗವಹಿಸಿ ಶುಭ ಕೋರಿದರು. ಶ್ರೀ ಸತೀಶ್ ರೆಡ್ಡಿ, ಮಾನ್ಯ ಶಾಸಕರು, ಬೊಮ್ಮನಹಳ್ಳಿ ಕ್ಷೇತ್ರ. ಶ್ರೀ ಮುರಳಿ ಮತ್ತು ಶ್ರೀ ರವಿ, ಗಣ್ಯರು ಹಾಗೂ ಸಮಾಜ ಸೇವಕರು. ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು, ಅಸೋಸಿಯೇಷನ್ನ ಎಲ್ಲಾ ಸದಸ್ಯರು ಮತ್ತು ನಿವಾಸಿಗಳು.
ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ನಮ್ಮ ಸಂಘದ ವತಿಯಿಂದ. ಬಿ ಟಿ ಎಂ ನಾಲ್ಕನೇ ಹಂತ ಎರಡನೇ ವಿಭಾಗ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಾವು ಹಮ್ಮಿಕೊಂಡಂಥ ಕಾರ್ಯಕ್ರಮದಲ್ಲಿ, ಈ ರಿಪಬ್ಲಿಕ್ ಡೇ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪೌರ ಕಾರ್ಮಿಕರನ್ನ ಕೂಡ ನಾವು ಅವರಿಗೆ ನಾವು ಆ, ಆಹ್ವಾನ ಕೊಟ್ಟು ಅವರಿಗೆ ನಾವು ಒಂದು thanks ಹೇಳಿದ್ವಿ. ಯಾಕೆಂದರೆ ನಮ್ಮ ಲೇಔಟಲ್ಲಿ ಸಾಕಷ್ಟು ಅವರು ಕ್ಲೀನ್ ಗಾರ್ಬೇಜ್ ಕ್ಲೀನ್ ಮಾಡೋದಾಗಲಿ ಅಥವಾ ರಸ್ತೆ ಪಕ್ಕ ಬಿದ್ದಂಥ ಕಸಗಳನ್ನ ಎತ್ಕೊಂಡೋದಾಗಲಿ, ಸೊ ಆಮೇಲೆ ಆಟೋಲ್ಲಿ ಬಂದು ಡ್ರೈ ವೇಸ್ಟು, ವೆಟ್ ವೇಸ್ಟ್ ಇವೆಲ್ಲ ಮನೆ ಮನೆಗೂ ಬಂದು ಅವರು ಕ ಕಲೆಕ್ಟ್ ಮಾಡ್ತಾ ಇರೋದನ್ನ ನಾವು ಗಮನಿಸಿ, ಅವ್ರ ಸೇವೆಯನ್ನು ನಾವು ಶ್ಲಾಘಿಸಿ ಇವತ್ತು ಸನ್ಮಾನ ಮಾಡೋ ಒಂದು ಆದ್ಯ ಕರ್ತವ್ಯ ನಮ್ಮ ಸಂಘದ ವತಿಯಿಂದ ನಾವು ಮಾಡಿದ್ದೀವಿ.
ನಮ್ಮ B T M layout fourth stage second block association ವತಿಯಿಂದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ನಾವು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರದ ನಮ್ಮ ನೆಚ್ಚುಮೆಚ್ಚಿನ ನಾಯಕರಾದಂಥ ಶ್ರೀಯುತ ಸತೀಶ್ ರೆಡ್ಡಿ ಸರ್ ಅವ್ರನ್ನ ಕೂಡ ಕರೆದಿದ್ವಿ. ಅವರು ನಮ್ಮ ಕರೆಗೆ ಓಗೊಟ್ಟು ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದಾರೆ. ಸೊ ಹಾಗೆಯೇ ಅವ್ರ ಜೊತೆಯಲ್ಲಿ ಕೂಡ ನಮ್ಮ ಅರಕೆರೆ ವಾರ್ಡ್ ಎಕ್ಸ್ ಕಾರ್ಪೊರೇಟರ್ ಆದಂಥ ಪುರುಷೋತ್ತಮ್ ರವಿ ಸರ್ ಅವರು ಕೂಡ ಇದ್ದರು, ಹಾಜರಿದ್ದರು. ಹಾಗೆಯೇ ನಮ್ಮ ಅದೇ ವರ್ ಅರಕೆರೆ ವಾರ್ಡ್ನ ಎಕ್ಸ್ ಕೌನ್ಸಿಲರ್ ಆದಂಥ ಶ್ರೀಯುತ ಮುರಳಿ ಸರ್ ಅವರು ಕೂಡ ನಮ್ಮ ಜೊತೆಲಿದ್ದರು. ಇವರೆಲ್ಲರೂ ಸೇರಿ ಬಂದು ಈ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸ್ಕೊಡೋದ್ರ ಮೂಲಕ ನಮಗೆ ಮತ್ತೆ ಮತ್ತೆ ಮೋಟಿವೇಟ್ ಮಾಡ್ತಾರೆ.